ಎಲ್ರಿಗೂ ನಮಸ್ಕಾರ, Kattiz Kitchen ಕನ್ನಡಕ್ಕೆ ಸ್ವಾಗತ. ಥನ್ನಿ ಚಟ್ನಿ ಮಧುರೈನಲ್ಲಿ ತೆಂಗಿನಕಾಯಿ ಇಲ್ಲದೇ ಮಾಡೋ ಚಟ್ನಿ ಇದು. ಅಲ್ಲಿ ತುಂಬ ಟ್ರೆಡಿಷ್ನಲ್ ಮೆಥಡ್ ಹೋಟ್ಲ್ನಲ್ಲೂ ಸಿಗುತ್ತೆ. ಏಕ್ದಮ್ HOTEL STYLE ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನೀವು ಹೋಟ್ಲಲ್ಲಿ ಅಬ್ಸರ್ವ್ ಮಾಡಿರ್ಬೋದು, ಇಡ್ಲಿಗೆ ಸ್ವಲ್ಪ ತಿಳಿಯಾಗಿರೋ ಚಟ್ನಿನೇ ಹಾಕ್ತಾರೆ. ಯಾಕೆಂದರೆ ಇಡ್ಲಿ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳೋದು ಒಳಗೆ, ಅದು ಒಳಗೆ ಹೀರ್ಕೊಂಡ್ರೆ ಇಡ್ಲಿ ತುಂಬ ರುಚಿಯಾಗಿರುತ್ತೆ ತಿನ್ನೋಕ್ಕೆ ಅಂತ. ಈ ಥನ್ನಿ ಚಟ್ನಿ ಅಂತ ಹೆಸರಿದಕ್ಕೆ ಹೇಗೆ ಮಾಡೋದು ಅಂತ ಇವತ್ತು Kattiz Kitchen ಕನ್ನಡದಲ್ಲಿ ನೋಡೋಣ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರತ್ತಲ್ಲ, ತುಂಬ ಚೆನ್ನಾಗಿ ತುಂಬ ರುಚಿಯಾಗತ್ತೆ. ಏಕ್ದಮ್ ಯೂನಿಕ್ ಟೇಸ್ಟ್ ಇದು, ಅಂದರೆ ತುಂಬ ಡಿಫ್ರೆಂಟಾಗಿರುತ್ತೆ ಇದ್ರ ಟೇಸ್ಟು, ತುಂಬಾ ರುಚಿಯಾಗಿರುತ್ತೆ. ಒಂದ್ಸರಿ ಡೆಫಿನೆಟ್ಲಿ ಟ್ರೈ ಮಾಡಿ. ಇದಕ್ಕೆ ನಾನು ಮೂರು ಟೇಬಲ್ ಸ್ಪೂನ್ ಆಯಿಲನ್ನು ಹಾಕ್ಕೊಂಡಿದ್ದೀನಿ ಒಂದು ಪಾತ್ರೆಗೆ, ಮತ್ತು ಎರಡು ಮೀಡಿಯಮ್ ಸೈಜ್ ಆನಿಯನನ್ನು ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ತುಂಬ ಸಣ್ಣ ಏನಿಲ್ಲ, ನಾರ್ಮಲಾಗಿ ಹೆಚ್ಕೊಂಡಿರೋದು. ಇದು ಖಾರದ ಮೆಣಸಿನ್ಕಾಯಿ, ತುಂಬ ಖಾರ ಇದೆ ಚಿಕ್ಕ ಮೆಣಸಿನ್ಕಾಯಿ, ಎಂಟು ಏಳರಿಂದ ಎಂಟು ತೊಗೊಳ್ಳಿರೋದು ಅದನ್ನು. ಅದಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ, ನಾಲ್ಕೈದು ಎಸಳು, ಸ್ವಲ್ಪ ದೊಡ್ಡ ಎಸಳಿದೆ, ಚಿಕ್ಕದಿದೆ ಸ್ವಲ್ಪ ಜಾಸ್ತಿ ಹಾಕಿ, ಚೆನ್ನಾಗಿರತ್ತೆ ಟೇಸ್ಟ್ ಅದಕ್ಕೆ. ಇದನ್ನು ಒಂದು ನಾಲ್ಕೈದು ನಿಮಿಷ ಹುರ್ಕೊಂಡ್ರೆ ಈ ಥರ ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕಷ್ಟೇ, ಜಾಸ್ತಿ ಏನು ಬ್ರೌನ್ ಆಗೋದು ಬೇಕಾಗಿಲ್ಲ, ಹಸಿ ವಾಸನೆ ಹೋಗುತ್ತೆ ಇಷ್ಟ ಆದರೆ. ಇದು ಒಂದು ಐದು ನಿಮಿಷ ಫ್ಲೇಮ್ ಆಫ್ ಮಾಡಿ ಇಟ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಳಿ, ತುಂಬ ಹೊತ್ತಲ್ಲ ಅಂದರೆ ಚೆನ್ನಾಗಿ ಬರುತ್ತೆ ಟೇಸ್ಟ್ನು. ಇದಕ್ಕೆ ನಾನು ಅರ್ಧ ಕಪ್ಪಷ್ಟು ಪುಟಾಣಿ ಹಾಕಿರೋದು, ಮತ್ತು ಒಂದೂವರೆ ಸ್ಪೂನಷ್ಟು ಉಪ್ಪು. ಅಯ್ಯೋ ಇಷ್ಟು ಚಟ್ನಿಗೆ ಇಷ್ಟೊಂದು ಉಪ್ಪು ಅಂತ ಅನ್ಕೋಬೇಡಿ, ಮುಂದೆ ಇದ್ರ ಪ್ರೊಸೆಸ್ ತುಂಬ ಬೇರೆ ಇರೋದ್ರಿಂದ, ಡಿಫ್ರೆಂಟ್ ಇರೋದ್ರಿಂದ ಇಷ್ಟು ಉಪ್ಪು ಬೇಕಾಗತ್ತೆ. ಮುಂಚೆನೇ ಒಂದು ಸರಿ ರುಬ್ಕೊಂಡ್ಬಿಟ್ಟು ಆಮೇಲೆ ಮತ್ತೆ ಅರ್ಧ ಗ್ಲಾಸ್ ನೀರು ಹಾಕಿ ರುಬ್ಕೊಂಡಿರೋದು. ನೋಡಿ, ಅರ್ಧ ಗ್ಲಾಸ್ ನೀರು ಹಾಕಿಂದ ಎಷ್ಟು ಚೆನ್ನಾಗಿ ಬಂದಿದೆ ಟೆಕ್ಸ್ಚರು. ಯಾರು ಹೇಳ್ತಾರೆ ಹೇಳಿದಕ್ಕೆ ತೆಂಗಿನಕಾಯಿ ಉಪಯೋಗಿಸ್ತೇನೆ ಮಾಡಿದ್ದೀವಿ ಅಂತ. ನೀವು ಬೇಕಂದರೆ ಇದಕ್ಕೆ ಸಿಂಪಲ್ ಒಗ್ಗರಣೆ ಕೊಟ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಬಟ್ ಟ್ರೆಡಿಷ್ನಲ್ ಸ್ಟೈಲಲ್ಲಿ ಮಧುರೈನಲ್ಲಿ ಮಾಡೋದು ಹೇಗೆ ಅಂತ ಹಾಗೆ ಮಾಡೋಣ ಇವತ್ತು. ಇದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆನ ಮತ್ತೆ ಅದೇ ಪಾತ್ರೆಗೆ ಸೇರಿಸ್ಕೊಂಡಿರೋದು, ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಒಂದು ಚಮಚ ಉದ್ದಿನಬೇಳೆ, ಸ್ವಲ್ಪ ಕರಿಬೇವು ಹಾಗೂ ಕೆಂಪು ಮೆಣಸಿನ್ಕಾಯಿ ಹಾಕ್ಕೊಂಡು ಸಣ್ಣಗೆ ಹೆಚ್ಚಿರೋ ಅರ್ಧ ಬಟ್ಲು ಈರುಳ್ಳಿ, ಇದನ್ನ ಚೆನ್ನಾಗಿ ಒಂದು ಐದು ನಿಮಿಷ ಹೀಗೇ ಬಿಡದೆ ಹುರ್ಕೋಬೇಕು. ಹೀಗೆ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು ಅದಕ್ಕೆ. ಈ ಸ್ಟೇಜಲ್ಲಿ ನಾವು ಇದಕ್ಕೆ ನೀರನ್ನು ಹಾಕೋಣ. ಫ್ಲೇಮ್ ಬಂದ್ ಮಾಡಿಬಿಟ್ವಿ ನಾವು, ಈಗ ಗ್ಯಾಸ್ ಆಫ್ ಮಾಡಿ. ಇದಕ್ಕೆ ನಾನು ನೂರೈವತ್ತು ಎಮ್ ಎಲ್ ಅಷ್ಟು, ಅಂದರೆ ನೀವು ಸುಮಾರು ಒಂದು ಲೋಟದಷ್ಟು ನೀರು ಹಾಕಿ. ಅದಕ್ಕೆ ಒಂದು ಒಂದು ನಿಮಿಷ ಎರಡು ನಿಮಿಷ ಬಿಟ್ಟರೆ ಸ್ವಲ್ಪ ಬಿಸಿ ಕಡಿಮೆ ಆಗುತ್ತೆ ಅದರದ್ದು. ಆವಾಗ ಈ ಚಟ್ನಿನ ಸೇರಿಸ್ಕೊಳ್ಳೋಣ. ಈ ಚಟ್ನಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಡೈರೆಕ್ಟಾಗಿ ಇಡ್ಲಿ, ದೋಸೆ ಮತ್ತು ಉತ್ತಪ್ಪ ಉಪ್ಪಿಟ್ಟಿಗೂ ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ. ಚಟ್ನಿ ರೆಡಿ. ಕೆಲವೊಬ್ರು ಏನು ಮಾಡ್ತಾರೆ, ಇದನ್ನು ಒಂದರಿಂದ ಎರಡು ನಿಮಿಷ ಕುದಿಸ್ಕೋತಾರೆ, ಇನ್ನೂ ಒಂದೆರಡು ನಿಮಿಷ ಬಿಸಿ ಮಾಡ್ಕೋತಾರೆ, ಇನ್ನು ಸ್ವಲ್ಪ ನೀರು ಹಾಕ್ತಾರೆ. ಕುದಿಸ್ತಾ ಹೋದಾಗೆ ಇದು ಗಟ್ಟಿಯಾಗ ಹೋಗುತ್ತೆ. ಅದಕ್ಕೆ ಇನ್ನೊಂದು ಗ್ಲಾಸಷ್ಟು ನೀರು ಸೇರಿಸ್ಕೋತಾರೆ. ಬಟ್ ಸ್ವಲ್ಪ ಜಿಗುಟಾಗತ್ತೆ ಅದು, ಅಂದರೆ ಪುಟಾಣಿ ಇರೋದಕ್ಕೆ ಜಿಗುಟಾಗತ್ತೆ. ನಮ್ಮ ಮನೆಯಲ್ಲಿ ಅದು ಅಷ್ಟೊಂದು ಇಷ್ಟ ಇಲ್ಲ, ಅದಕ್ಕೆ ಈ ಥರ ಮಾಡಿರೋದು ನಾನು. ನಿಮಗೆ ಬೇಕಂದರೆ ನೀವು ಕುದಿಸ್ಕೊಂಡು ಟ್ರೈ ಮಾಡಿ ನೋಡಿ ಒಂದು ಸಾರಿ. ಜಿಗುಟು ಚಟ್ನಿ ಇಷ್ಟ ಆಗೋರು ಹಾಗೆ ತಿಂತಾರೆ, ಅದೊಂದು ಬೇರೆಯೇ ಟೇಸ್ಟ್ ಇರುತ್ತೆ, ಇದು ಒಂಥರ ಬೇರೆಯೇ ಟೇಸ್ಟ್. ಇಡ್ಲಿ, ದೋಸೆ, ಉಪ್ಪಿಟ್ಟಿಗೆ ತುಂಬ ಚೆನ್ನಾಗಿರೋ ಥನ್ನಿ ಚಟ್ನಿ ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Katti's Kitchen Kannada. Thank you.